ಕಾಂಗ್ರೆಸ್ನ ಎರಡನೇ ಪಟ್ಟಿಯಲ್ಲಿ ಫ್ಯಾಮಿಲಿ ಗ್ಯಾರಂಟಿ, ಮಹಿಳೆಯರಿಗೆ ಹೆಚ್ಚಿನ ಅವಕಾಶ. ಬಿಜೆಪಿಯಲ್ಲಿ ಮುಗಿಯದ ಅಸಮಾಧಾನ, ಬಂಡಾಯದ ಬಿಸಿ. ಇನ್ನೂ ಅಂತಿಮ ಆಗದ ಜೆಡಿಎಸ್ನ ಸ್ಥಾನಗಳು, ಪಕ್ಷದಿಂದ ದೂರ ಸರಿತಾ ಇರುವ ನಾಯಕರು, ಇವೆಲ್ಲದರ ನಡುವೆ ರಂಗೇರ್ತಾರೋ ಲೋಕಸಭೆ ಅಖಾಡ. ಇವು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಸುಪ್ರೀಂ ತಪರಾಕಿ ನಂತರ ಚುನಾವಣಾ ಬಾಂಡ್ ಪೂರ್ಣ ವಿವರವನ್ನು ಸಲ್ಲಿಸಿದ ಎಸ್ಬಿಐ ಅದನ್ನ ಚುನಾವಣಾ ಆಯೋಗ ಸಾರ್ವಜನಿಕಗೊಳಿಸಿದೆ. ಮತ್ತೊಂದು ಕಡೆ ದೆಹಲಿ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ ಅವರನ್ನ ಇಡಿ ಬಂಧಿಸಿದ್ದು ದೆಹಲಿ ಸೇರಿದಂತೆ ದೇಶದೆಲ್ಲೆಡೆ ಪ್ರತಿಭಟನೆ ನಡೆದಿದೆ. ಇಂಡಿಯಾ ಒಕ್ಕೂಟ ಕೂಡ ಕೇಜ್ರಿವಾಲ್ ಬಂಧನವನ್ನ ಖಂಡಿಸಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು E Vaara ಕಾರ್ಯಕ್ರಮ. ಗುರುವಾರ ರಾತ್ರಿ ಕಾಂಗ್ರೆಸ್ ತನ್ನ ಮೂರನೇ ಪಟ್ಟಿಯನ್ನ ಬಿಡುಗಡೆ ಮಾಡಿತು. ಒಟ್ಟು ಹದಿನೇಳು ಕ್ಷೇತ್ರಗಳಿಗೆ ಬಿಡುಗಡೆಯಾದ ಈ ಪಟ್ಟಿಯಲ್ಲಿ ಎಂಟು ಮಂದಿ ಕುಟುಂಬದ ಸದಸ್ಯರೇ ಇದ್ದಾರೆ. ಈಗ ಯಾವ ಪಕ್ಷ ಕೂಡ ಕುಟುಂಬ ರಾಜಕಾರಣದಿಂದ ಹೊರತಾಗಿಲ್ಲ. ಆದರೆ ಈ ಪಟ್ಟಿಯನ್ನ ನೋಡ್ತಾ ಇದ್ರೆ ಅರ್ಧಕ್ಕಿಂತ ಹೆಚ್ಚು ಕುಟುಂಬದ ಸದಸ್ಯರಿದ್ದಾರೆ. ಸಚಿವರ ಮಕ್ಕಳು, ಪತ್ನಿ, ಅಳಿಯ, ಬಾಮೈದ, ಹೀಗೆ ಸಂಬಂಧಗಳೇ ಕಾಂಗ್ರೆಸ್ ಪಟ್ಟಿಯಲ್ಲಿ ಮೇಳೈಸ್ತಾ ಇದೆ. ಮೊದಲ ಪಟ್ಟಿಯಲ್ಲಿ ಡಿ ಕೆ ಸುರೇಶ್ ಮತ್ತು ಗೀತಾ ಶಿವರಾಜ್ ಕುಮಾರ್ ಅವರು ಕೂಡ ಇದೇ ಪಟ್ಟಿಗೆ ಸೇರ್ಕೊಳ್ತಾರೆ. ಈಗ ಬಾಕಿ ಉಳಿದಿರುವಂತಹ ಚಾಮರಾಜನಗರ, ಕೋಲಾರಕ್ಕೂ ಕುಟುಂಬದ ಟಿಕೆಟ್ ಬೇಡಿಕೆ ಇದೆ. ಇದು ಒಂದು ವೇಳೆ ಸಿಕ್ಕರೆ ಕಾಂಗ್ರೆಸ್ ಟಿಕೆಟ್ನ ಶೇಕಡ ಐವತ್ತಕ್ಕಿಂತ ಹೆಚ್ಚು ಕುಟುಂಬದ ಪಾಲಾಗಲಿದೆ. ಬಳ್ಳಾರಿಯಿಂದ ತುಕಾರಾಂ, ಚಾಮರಾಜನಗರದಿಂದ ಎಚ್ ಸಿ ಮಹಾದೇವಪ್ಪ ಪುತ್ರ ಸುನಿಲ್ ಬೋಸ್, ಚಿಕ್ಕಬಳ್ಳಾಪುರದಿಂದ ರಕ್ಷಾರಾಮಯ್ಯ ಮತ್ತು ಕೋಲಾರದಿಂದ ಮಾಜಿ ರಾಜ್ಯಸಭಾ ಸದಸ್ಯ ಎಲ್ ಹನುಮಂತಯ್ಯ ಅವರ ಹೆಸರು ಬಹುತೇಕ ಅಂತಿಮ ಆದಂತಿದೆ. ಇನ್ನು ಈ ಕುಟುಂಬಕ್ಕೆ ಟಿಕೆಟ್ ಅನ್ನೋ ವಿಚಾರಕ್ಕೆ ಕಾಂಗ್ರೆಸ್ನವರು ಕೊಡ್ತಿರೋ ಕಾರಣ ಅಥವಾ ಸಮರ್ಥನೆ ಗೆಲ್ಲೋ ಅಭ್ಯರ್ಥಿ ಅನ್ನೋ ಸಬೂಬು. ಆದ್ರೆ ಈ ಗೆಲ್ಲೋ ಮಾನದಂಡ ಏನು? ಬರೀ ದುಡ್ಡು ಮಾತ್ರನೇ ಮಾನದಂಡನ ಅಥವಾ ಅಧಿಕಾರ ಮಾನದಂಡನ? ಪಕ್ಷಕ್ಕಾಗಿ ಕಾರ್ಯಕರ್ತರು ಹಗಲು ರಾತ್ರಿ ಅಂತ ದುಡಿತಾರೆ, ಅವರಿಗೆ ಅಧಿಕಾರ ಬೇಡವಾ? ಬಿಜೆಪಿ ಮತ್ತು ನರೇಂದ್ರ ಮೋದಿ ಅವರು ಪರಿವಾರ ರಾಜಕೀಯದ ನಿರಂತರ ವಾಗ್ದಾಳಿಯನ್ನ ಕಾಂಗ್ರೆಸ್ಗೆ ಮಾಡ್ತಾನೆ ಇದ್ದಾರೆ. ಇದರಿಂದ ಕಾಂಗ್ರೆಸ್ ಈಗಾಗಲೇ ನಲುಗು ಹೋಗಿದೆ. ಇದೇ ಕಾರಣಕ್ಕಾಗಿಯೇ ರಾಹುಲ್ ಗಾಂಧಿ ಅವರು ಎಐಸಿಸಿ ಅಧ್ಯಕ್ಷ ಸ್ಥಾನವನ್ನು ಬಿಟ್ಟಿದ್ರು. ಆದ್ರೆ ಕಾಂಗ್ರೆಸ್ನ ಈಗಿನ ಅಭ್ಯರ್ಥಿಗಳ ಪಟ್ಟಿಯನ್ನ ನೋಡ್ತಾ ಇದ್ರೆ ಕಾಂಗ್ರೆಸ್ಗೆ ಕುಟುಂಬ ರಾಜಕೀಯ ಇಲ್ಲದೆ ಅಸ್ತಿತ್ವವೇ ಇಲ್ಲವೇನೋ ಅಂತ ಅನ್ನಿಸ್ತಾ ಇದೆ. ಈ ನಡುವೆ ಗಮನ ಸೆಳೆದಿರೋದು ಮೈಸೂರು ಅಭ್ಯರ್ಥಿ ಲಕ್ಷ್ಮಣ್ ಅವರು. ಸಿಎಂ ಪುತ್ರ ತಂದೆಗಾಗಿ ಅಂದ್ರೆ ಡಾಕ್ಟರ್ ಯತೀಂದ್ರ ಅವರು ಕ್ಷೇತ್ರವನ್ನ ಬಿಟ್ಕೊಟ್ಟ ಸಂದರ್ಭದಲ್ಲಿ ಅವರು ಲೋಕಸಭೆ ಅಭ್ಯರ್ಥಿ ಆಗಬೇಕು ಅನ್ನೋದು ಜನರ ಒತ್ತಾಸೆ ಆಗಿತ್ತು. ಆದ್ರೆ ಖುದ್ದು ಸಿದ್ದರಾಮಯ್ಯನವರೇ ಪುತ್ರನ ಸ್ಪರ್ಧೆಗೆ ನಿರಾಕರಣೆ ಮಾಡಿದ್ದಾರಂತೆ. ಪಕ್ಷದ ಪರವಾಗಿ ಪ್ರತಾಪ್ ಸಿಂಹ ವಿರುದ್ಧ ನಿರಂತರ ಸಮರ ಸಾರಿದ್ದ ಲಕ್ಷ್ಮಣ್ ಅವರಿಗೆ ಟಿಕೆಟ್ ಅನ್ನ ಇಲ್ಲಿ ಕೊಡಲಾಗಿದೆ. ಮಕ್ಕಳಿಗಾಗಿ ತೀವ್ರ ಲಾಬಿ ನಡೆಸೋ ರಾಜಕಾರಣಿಗಳ ಮಧ್ಯೆ ಈ ನಿಲುವು ವಿಭಿನ್ನವಾಗಿ ಕಾಣುತ್ತೆ. ಇದರ ಜೊತೆ ಮಕ್ಕಳು, ಪತ್ನಿ, ಸಹೋದರರಿಗೆ ಟಿಕೆಟ್ ಸಿಕ್ಕರು ಐವರು ಮಹಿಳೆಯರು ಈ ಬಾರಿ ಕಣದಲ್ಲಿದ್ದಾರೆ. ಇದು ಒಂದು ರೀತಿ ಒಳ್ಳೆ ಬೆಳವಣಿಗೆ. ಆದ್ರೆ ಇದೊಂಥರ ಮೀಸಲಾತಿ ಸಿಕ್ಕರೂ ಕೂಡ ಒಳ ಮೀಸಲಾತಿ ಇಲ್ಲದೆ ಮೇಲ್ವರ್ಗದವರೇ ಅಧಿಕಾರ ಹಿಡಿಯುವಂತ ಪರಿಸ್ಥಿತಿ.
ಇನ್ನುಳಿದಂತೆ ಉಡುಪಿ ಚಿಕ್ಕಮಗಳೂರಿನಿಂದ ಜಯಪ್ರಕಾಶ್ ಹೆಗಡೆ, ದಕ್ಷಿಣ ಕನ್ನಡದಿಂದ ಪದ್ಮರಾಜ್ ಅವರ ಆಯ್ಕೆ ಈ ಬಾರಿ ಕಾಂಗ್ರೆಸ್ ಭವಿಷ್ಯವನ್ನ ಬದಲಿಸಬಹುದು. ಅಸಮಾಧಾನ ಹೆಚ್ಚಿಲ್ಲದೆ ಇದ್ರೂ ಕೂಡ ಬಾಗಲಕೋಟೆಯಲ್ಲಿ ಟಿಕೆಟ್ ಕೈ ತಪ್ಪಿದ್ದಕ್ಕೆ ವೀಣಾ ಕಾಶಪ್ಪನವರ್ ಕಣ್ಣೀರ್ ಹಾಕಿದ್ದಾರೆ. ವಲಸೆ ಬಂದವರಿಗೆ ಹೇಗ್ ಟಿಕೆಟ್ ಕೊಟ್ರಿ ಅಂತ ವರಿಷ್ಠರನ್ನ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಬಿಜೆಪಿ ಇಪ್ಪತ್ತು ಅಭ್ಯರ್ಥಿಗಳನ್ನ ಒಟ್ಟಿಗೆ ಪ್ರಕಟ ಮಾಡಿತ್ತು. ಅಂದು ಶುರುವಾದ ಅಸಮಾಧಾನ ಬಂಡಾಯ ಇನ್ನೂ ಮುಗಿತಾ ಇಲ್ಲ. ಬಿಎನ್ ಬಚ್ಚೇಗೌಡರು ಬಿಜೆಪಿಯ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಅನ್ನ ಸೇರದ, ಅಂದ್ರೆ ಆಹ್ವಾನ ಬಂದರೂ ಕೂಡ ಆ ಪಕ್ಷಕ್ಕೆ ಸೇರ್ಪಡೆ ಆಗದೆ ಸುದ್ದಿಗೋಷ್ಠಿ ನಡೆಸಿದಂತ ಡಿ ವಿ ಸದಾನಂದ ಗೌಡ ಅವರು ಯಡಿಯೂರಪ್ಪ ಕುಟುಂಬದ ವಿರುದ್ಧ ತೀವ್ರ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಅದೇ ರೀತಿಯಾಗಿ ಪಕ್ಷವನ್ನ ಶುದ್ಧಿ ಮಾಡೋ ಮಾತಾಡಿದ್ದಾರೆ. ಈಶ್ವರಪ್ಪ ಅವರು ಸ್ವತಂತ್ರ ಸ್ಪರ್ಧೆ ಮಾಡ್ತೀನಿ ಅನ್ನೋ ತೀರ್ಮಾನದಿಂದ ಇನ್ನೂ ಹಿಂದೆ ಸರಿದಿಲ್ಲ. ಮಾಧುಸ್ವಾಮಿ ಕೋಪ ನಿನ್ನೆ ಸ್ವಲ್ಪ ಕಡಿಮೆ ಆಗಿದೆ, ಯಾಕೆಂದ್ರೆ ಯಡಿಯೂರಪ್ಪನವರು ಅವರನ್ನ ಭೇಟಿಯಾಗಿ ಸಮಾಧಾನ ಮಾಡಿದ್ದಾರೆ. ಇನ್ನು ಬಿಎಸ್ವೈ ಮಾನಸಪುತ್ರ ರೇಣುಕಾಚಾರ್ಯ ಇನ್ನೂ ಕೋಪದಲ್ಲೇ ಇದ್ದಾರೆ. ಕೊಪ್ಪಳ ಟಿಕೆಟ್ ಮಿಸ್ ಆಗಿದ್ದಕ್ಕೆ ಕರಡಿ ಸಂಗಣ್ಣ ಅವರು ಸ್ವತಂತ್ರ ಸ್ಪರ್ಧೆಯ ಆಲೋಚನೆಯಲ್ಲಿದ್ದಾರೆ. ಚಿಕ್ಕಬಳ್ಳಾಪುರ ಟಿಕೆಟ್ ಏನಾದರೂ ಡಾಕ್ಟರ್ ಸುಧಾಕರ್ ಅವರಿಗೆ ಸಿಕ್ಕರೆ ಎಸ್ ಆರ್ ವಿಶ್ವನಾಥ್ ಬಂಡಾಯ ಸಾರೋ ಸೂಚನೆಯನ್ನ ಈಗಾಗಲೇ ಕೊಟ್ಟಿದ್ದಾರೆ. ಒಂದ ಎರಡ ಅಬ್ಬಬ್ಬ, ಶಿಸ್ತಿನ ಪಕ್ಷದಲ್ಲಿ ಕಾಣಿಸ್ತಾ ಇರೋದು ಬರೀ ಅಶಿಸ್ತೆ. ಎಲ್ಲರ ಶತ್ರು ನೇರವಾಗಿ ಯಡಿಯೂರಪ್ಪ ಮತ್ತವರ ಕುಟುಂಬ. ಅವರಿಂದಲೇ ಪಕ್ಷ ರಾಜ್ಯದಲ್ಲಿ ಈ ಸ್ಥಿತಿಗೆ ಬಂದಿದೆ ಅಂತಿರೋ ನಾಯಕರು ಹೇಗಾದರೂ ಸರಿ ಈ ಬಾರಿ ಒಂದು ಪಾಠವನ್ನ ಕಲಿಸಲೇಬೇಕು ಅಂತ ನಿರ್ಧಾರ ಮಾಡದಂತಿದೆ. ಈ ಎಲ್ಲ ಬೆಳವಣಿಗೆ ವೈಯಕ್ತಿಕ ಮಟ್ಟದಲ್ಲಿ ನಮಗೆ ಕಾಣಿಸ್ತಾ ಇದ್ರು ಇದರ ಹಿಂದೆ ಒಂದು ಟೀಮ್ ವರ್ಕ್ ಕಾಣಿಸುತ್ತೆ. ಕಳೆದ ಬಾರಿ ವಿಧಾನಸಭೆ ಚುನಾವಣೆಯ ಟೀಮ್ ಈಗ ಅದಲು ಬದಲಾದಂತಿದೆ. ಹಾಗಾಗಿ ಅವರವರನ್ನೇ ಮುಗಿಸುವ ಈ ಹೋರಾಟ ಅಂತಿಮವಾಗಿ ಫಲಿತಾಂಶದ ಮೇಲೂ ಪರಿಣಾಮ ಬೀರಬಹುದು. ಬಿಜೆಪಿ ಹೈಕಮಾಂಡ್ ಉತ್ತರ ಭಾರತದಂತೆ ದಕ್ಷಿಣ ಭಾರತದ ಕರ್ನಾಟಕವನ್ನ ಕೈವಶ ಮಾಡಿಕೊಳ್ಳೋದಕ್ಕೆ ಏನೇ ಕಸರತ್ತನ್ನ ಮಾಡ್ತಾ ಇದ್ರೂ ವರ್ಕೌಟ್ ಆಗ್ತಾ ಇಲ್ಲ. ಕೇಂದ್ರ ಬಿಜೆಪಿ ನಾಯಕರು ಚಾಪೆ ಕೆಳಗೆ ನುಸುಳಿದ್ರೆ ರಾಜ್ಯ ಬಿಜೆಪಿ ನಾಯಕರು ರಂಗೋಲಿ ಕೆಳಗೆ ನುಸುಳ್ತಾ ಇದ್ದಾರೆ. ಇಷ್ಟೆಲ್ಲದರ ನಡುವೆ ಅತಂತ್ರ ಸ್ಥಿತಿಯಲ್ಲಿರೋದು ಜೆಡಿಎಸ್. ಹೃದಯದ ಶಸ್ತ್ರಚಿಕಿತ್ಸೆಗೆ ಒಳಗಾಗಿರೋ ಕುಮಾರಸ್ವಾಮಿ ಅವರು ಚೆನ್ನೈನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಿದ್ದಾರೆ. ಅವರ ಆಸ್ಪತ್ರೆಗೆ ಹೋಗೋದಕ್ಕಿಂತ ಮುಂಚೆ ಮೈತ್ರಿ ಸೀಟು ಹಂಚಿಕೆ ಬಗ್ಗೆ ಬೇಸರವನ್ನ ಹೊರಹಾಕೇ ಹೋಗಿದ್ದಾರೆ. ಊರಿಗೆ ಮುಂಚೆ ಮೈತ್ರಿ ಮಾಡಿಕೊಂಡು ಕಾಂಗ್ರೆಸ್ ಅನ್ನ ಸೋಲ್ಸೋಕೆ ಮುಂದಾದ್ರೂ ಇನ್ನೂ ಸೀಟು ಹಂಚಿಕೆ ಅಂತಿಮ ಆಗಿಲ್ಲ. ಚುನಾವಣೆಗೆ ದಿನಾಂಕ ಘೋಷಣೆ ಆಗಿದೆ, ಇರೋ ಸಮಯ ಬಹಳ ಕಡಿಮೆ. ಈ ಹೊತ್ತಿನಲ್ಲೂ ಕೂಡ ಅಭ್ಯರ್ಥಿ ಯಾರು ಅಂತ ಗೊತ್ತಾಗದೆ ಕಾರ್ಯಕರ್ತರು ನಿಜವಾಗೂ ಗೊಂದಲದಲ್ಲಿದ್ದಾರೆ. ಇನ್ನು ಮರಿತಿಬ್ಬೇಗೌಡ ಪರಿಷತ್ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಾಗಿದೆ. ಕೆಲವು ನಾಯಕರು ಕಾಂಗ್ರೆಸ್ ಕಡೆಗೆ ಬರ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರ ಹಠಕ್ಕೆ ಮೈತ್ರಿ ಮಾಡಿಕೊಂಡ ಜೆಡಿಎಸ್ ಈಗ ಅಡಕತ್ರಿಯಲ್ಲಿ ಸಿಲ್ಕೊಂಡಿದೆ. ಬಿಜೆಪಿ ಎದುರು ಮಂಡಿಯೂರಿ ಮೂರು ಕ್ಷೇತ್ರವನ್ನ ಬಿಟ್ಕೊಡಿ ಅನ್ನೋ ದೈನೇಸಿ ಸ್ಥಿತಿ ತಲುಪಿದೆ. ಬಿಜೆಪಿ ಹೈಕಮಾಂಡ್ ಜೆಡಿಎಸ್ಗೆ ಸರಿಯಾಗೇ ಪೆಟ್ಟು ಕೊಟ್ಟಿದೆ. ತನ್ನ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿ ಮೈತ್ರಿ ಕ್ಷೇತ್ರವನ್ನ ಅಂತಿಮ ಮಾಡದೆ ಜೆಡಿಎಸ್ಗೆ ಚಮಕ್ ಕೊಟ್ಟಿದೆ. ಅತ್ತ ಕುಮಾರಸ್ವಾಮಿ ಅವರನ್ನ ಪುಸ್ಲಾಯಿಸಿ ಅವರ ಭಾವ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನ ತನ್ನ ಅಭ್ಯರ್ಥಿಯನ್ನಾಗಿ ಮಾಡಿಕೊಂಡಿದೆ. ಜೆಡಿಎಸ್ ಈಗ ತನ್ನ ಜುಟ್ಟನ್ನ ಬಿಜೆಪಿ ಕೈಲಿ ಕೊಟ್ಟು ಕೂತ್ಕೊಂಡಿದೆ. ಅವ್ರು ಬಿಡೋಲ್ಲ, ಇವ್ರಿಗೆ ಬಿಡಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ.
ಹಾಸನದಲ್ಲಿ ಪ್ರಜ್ವಲ್ ಸ್ಪರ್ಧೆ ಖಚಿತ ಇಲ್ಲ. ಮಂಡ್ಯದಲ್ಲಿ ಸುಮಲತಾ ಸ್ಪರ್ಧೆಯಿಂದ ಹಿಂದೆ ಸರಿದಿಲ್ಲ. ಕೋಲಾರ ಜೆಡಿಎಸ್ಗೆ ಸಿಕ್ಕರೂ ಕೂಡ ಮುನಿಸ್ವಾಮಿ ಅವರು ಬಂಡಾಯ ಏಳೋ ಸಾಧ್ಯತೆಯೇ ಹೆಚ್ಚು. ಜೆಡಿಎಸ್ ಅನ್ನೋದಕ್ಕಿಂತ ಕುಮಾರಸ್ವಾಮಿ ಅವರು ಕೊಂಚ ತಾಳ್ಮೆಯಿಂದ ಇದ್ದಿದ್ರೆ ರಾಜ್ಯದ ಪರ್ಯಾಯ ರಾಜಕೀಯ ಕೇಂದ್ರ ಆಗೋ ಎಲ್ಲ ಅವಕಾಶ ಇತ್ತು. ಆದರೆ ಅತಿಯಾದ ಸ್ವಾರ್ಥ ಮತ್ತು ಅಧಿಕಾರ ರಾಜಕಾರಣದ ಹಪಹಪಿಗೆ ಇಡೀ ಪಕ್ಷವನ್ನ ಬಲಿ ಕೊಡೋದು ಮಾತ್ರವಲ್ಲ, ರಾಜ್ಯದ ಜನರ ಮೂರನೇ ಆಯ್ಕೆಯ ಅವಕಾಶವನ್ನೇ ಅವ್ರು ಕಿತ್ಕೊಂಡಿದ್ದಾರೆ. ಹೋಗ್ಲಿ, ಇಷ್ಟೆಲ್ಲ ಮಾಡಿ ಅವ್ರು ಪಡ್ಕೊಂಡಿದ್ದೇನು? ಮೈತ್ರಿ ಕ್ಷೇತ್ರ ಅಂತ ಸಿಗ್ತಾ ಇರೋ ಮಂಡ್ಯ, ಹಾಸನ, ಕೋಲಾರ ಇಲ್ಲಿ ಕೊಂಚ ಶ್ರಮ ಹಾಕಿದ್ರು ಕೂಡ ಏಕಾಂಗಿಯಾಗಿ ಗೆಲ್ಲಬಹುದಾದಂತ ಕ್ಷೇತ್ರಗಳಾಗಿತ್ತು. ಅದಕ್ಕೀಗ ಬಿಜೆಪಿ ಮುಂದೆ ಕೈ ಒಡ್ಬೇಕಿದೆ. ಶೇಕಡ ಹದಿನೇಳು ಹದಿನೆಂಟರಷ್ಟು ಮತ ಪ್ರಮಾಣ ಹೊಂದಿರೋ ಪಕ್ಷವೊಂದಕ್ಕೆ ಇಂತಹ ದಯನೀಯ ಸ್ಥಿತಿ ಖಂಡಿತ ಬರಬಾರ್ದಿತ್ತು. ಒಟ್ಟಾರೆ ರಾಜ್ಯ ಲೋಕಸಭಾ ಅಖಾಡ ರಂಗೇರ್ತಾ ಇದ್ದು, ಚುನಾವಣಾ ಆಯೋಗ ಹಲವು ಕಡೆಗಳಲ್ಲಿ ದಾಖಲೆ ಇಲ್ಲದೆ ಸಾಗಿಸ್ತಾ ಇದ್ದ ನಗದು, ಬಂಗಾರ, ಬಟ್ಟೆ, ಕುಕ್ಕರ್ ಮತ್ತು ಇತರೆ ವಸ್ತುಗಳನ್ನ ವಶಪಡಿಸಿಕೊಂಡಿದ್ದು ಎಲ್ಲಾ ಕಡೆ ಹದ್ದಿನ ಕಣ್ಣಿಟ್ಟಿದೆ. ಇನ್ನು ರಾಷ್ಟ್ರಮಟ್ಟದಲ್ಲಿ ಚುನಾವಣಾ ಕಾವು ಹೆಚ್ಚಾಗ್ತಾ ಇದೆ. ಈ ಮಧ್ಯೆ ದೆಹಲಿ ಅಬಕಾರಿ ನೀತಿ ಹಗರಣದಲ್ಲಿ ದೆಹಲಿಯ ಮುಖ್ಯಮಂತ್ರಿ, ಆಮ್ ಆದ್ಮಿ ಪಕ್ಷದ ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್ ಅವರನ್ನ ಇಡಿ ಬಂಧನಕ್ಕೆ ಒಳಪಡಿಸಿದೆ. ನಿರಂತರವಾಗಿ ಇಡಿ ವಿಚಾರಣೆಗೆ ಹಾಜರಾಗದೆ ಉಳಿದಿದ್ದ ಕೇಜ್ರಿವಾಲ್ಗೆ ಬಂಧನದಿಂದ ರಕ್ಷಣೆ ನೀಡೋಕೆ ದೆಹಲಿ ಹೈಕೋರ್ಟ್ ನಿರಾಕರಿಸಿತ್ತು. ಇದೇ ಪ್ರಕರಣದಲ್ಲಿ ಮನೀಶ್ ಸಿಸೋಡಿಯಾ, ಸತ್ಯೇಂದ್ರ ಜೈನ್, ಸಂಜಯ್ ಸಿಂಗ್ ಹಾಗೇನೆ ಕವಿತಾ ಅವರು ಜೈಲಿನಲ್ಲಿದ್ದಾರೆ. ಹೈದರಾಬಾದ್ನಲ್ಲಿ ಕವಿತಾ ಅವರನ್ನ ಬಂಧಿಸಲಾಗಿದ್ದು ಅವರ ಜಾಮೀನು ಅರ್ಜಿ ತಿರಸ್ಕಾರ ಆಗಿದೆ. ಕೇಜ್ರಿವಾಲ್ ಅವರ ಬಂಧನಕ್ಕೆ ಇಂಡಿಯಾ ಮೈತ್ರಿಕೂಟದ ನಾಯಕರು ತಮ್ಮ ವಿರೋಧ ವ್ಯಕ್ತಪಡಿಸಿದ್ದು ಕೇಜ್ರಿವಾಲ್ ಜೊತೆ ನಿಲ್ಲುವ ಮಾತಾಡಿದ್ದಾರೆ. ಮತ್ತೊಂದು ಕಡೆ ದೆಹಲಿ ಸೇರಿದಂತೆ ದೇಶದೆಲ್ಲೆಡೆ ಕೇಜ್ರಿವಾಲ್ ಬಂಧನ ಖಂಡಿಸಿ ಪ್ರತಿಭಟನೆ ನಡೆದಿದೆ. ಕೇಜ್ರಿವಾಲ್ ಅವರ ಜಾಮೀನು ಅರ್ಜಿ ವಿಚಾರಣೆ ಕೂಡ ನಿನ್ನೆ ನಡೆಯಿತು. ಸುದೀರ್ಘ ವಾದ ಪ್ರತಿವಾದದ ಸಂದರ್ಭ ಇಡಿ ಪರ ವಕೀಲರು ಅಬಕಾರಿ ನೀತಿಯ ಕಿಂಗ್ ಪಿನ್ ಕೇಜ್ರಿವಾಲ್, ಹಾಗಾಗಿ ಹೆಚ್ಚಿನ ವಿಚಾರಣೆ ನಡೆಸಬೇಕಿದೆ, ಹತ್ತು ದಿನ ಕಸ್ಟಡಿಗೆ ಕೊಡಿ ಅಂತ ಕೇಳ್ತು. ಕೇಜ್ರಿವಾಲ್ ಪರ ಹಿರಿಯ ನ್ಯಾಯವಾದಿ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡಿಸಿದ್ರು. ಎರಡೂ ಕಡೆ ವಾದ ಆಲಿಸಿದ್ದಂತ ನ್ಯಾಯಾಲಯ ಕೇಜ್ರಿವಾಲ್ ಅವರನ್ನ ಮಾರ್ಚ್ ಇಪ್ಪತ್ತೆಂಟರವರೆಗೆ ಇಡಿ ವಶಕ್ಕೆ ಕೊಟ್ಟಿದೆ. ಬಂಧನದ ಬಳಿಕ ಪ್ರತಿಕ್ರಿಯೆ ಕೊಟ್ಟಿರುವಂತ ಕೇಜ್ರಿವಾಲ್ ಅವರು, ನಾನು ಹೊರಗಿರ್ಲಿ ಅಥವಾ ಒಳಗಿರ್ಲಿ ದೇಶಕ್ಕಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಕೇಜ್ರಿವಾಲ್ ಅವರ ಕುಟುಂಬವನ್ನ ರಾಹುಲ್ ಗಾಂಧಿ ಭೇಟಿಯಾಗಿ ಧೈರ್ಯ ತುಂಬಿದ್ದಾರೆ. ಇನ್ನು ಕೇಜ್ರಿವಾಲ್ ಬಂಧನ ಬಿಜೆಪಿಯ ಷಡ್ಯಂತ್ರ ಅಂತ ಮೊದಲಿಂದಲೂ ಆಮ್ ಆದ್ಮಿ ಪಾರ್ಟಿ ಹೇಳ್ತಾನೆ ಇದೆ. ಚುನಾವಣಾ ಆಯೋಗ ಚುನಾವಣಾ ಬಾಂಡ್ ಕುರಿತ ಸಂಪೂರ್ಣ ವಿವರ ಬಿಡುಗಡೆ ಮಾಡಿದ ಬೆನ್ನಿಗೇನೆ ಕೇಜ್ರಿವಾಲ್ ಬಂಧನ ಆಗಿದೆ. ಈ ನಡುವೆ ಆದಾಯ ತೆರಿಗೆ ಇಲಾಖೆ ನೋಟಿಸ್ ಕಾರಣಕ್ಕೆ ಕಾಂಗ್ರೆಸ್ ಖಾತೆಯನ್ನು ಸ್ಥಗಿತ ಮಾಡಲಾಗಿದೆ. ಚುನಾವಣೆಗೆ ಒಂದ್ ರೂಪಾಯಿಯನ್ನು ಖರ್ಚು ಮಾಡದಂತೆ ಅದಕ್ಕೆ ತಡೆ ಹಾಕಲಾಗಿದೆ. ಅದಕ್ಕಾಗಿಯೇ ರಾಹುಲ್ ಗಾಂಧಿ ಅವರು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿದಿಲ್ಲ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇನ್ನು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಬ್ಬೊಬ್ಬ ಶಾಸಕನಿಗೆ ಬಿಜೆಪಿಯವರು ಐವತ್ತು ಕೋಟಿ ರೂಪಾಯಿಯನ್ನ ಆಫರ್ ಮಾಡ್ತಾರೆ, ಬಿಜೆಪಿಯವರಿಗೆ ಎಲ್ಲಿಂದ ಹಣ ಬರುತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ದೇಶದ ಸ್ವಾಯತ್ತ ಸಂಸ್ಥೆಗಳ ಈ ಕ್ರಮದ ಹಿಂದೆ ನೇರವಾಗಿ ಕೇಂದ್ರದ ಪ್ರಭಾವ ಕಾಣಿಸ್ತಾನೇ ಇದೆ. ತನಿಖಾ ಸಂಸ್ಥೆಗಳು ಇಷ್ಟು ದುರ್ಬಲವಾದ ಸಮಯ ಯಾವತ್ತೂ ಇರಲಿಲ್ಲ. ಇಲ್ಲಿವರೆಗಿನ ಇಡಿ ಅಥವಾ I T, ಚುನಾವಣಾ ಆಯೋಗದ ನಿಲುವುಗಳು ಪೂರ್ಣ ಪ್ರಮಾಣದಲ್ಲಿ ಆಡಳಿತ ಪಕ್ಷ ಅಂದರೆ ಬಿಜೆಪಿ ಜೊತೆಗಿದ್ದಂತೆಯೇ ಕಾಣಿಸ್ತಾ ಇದೆ. ನರೇಂದ್ರ ಮೋದಿ ಸರ್ಕಾರ ಎಲ್ಲಾ ಸ್ವಾಯತ್ತ ಸಂಸ್ಥೆಗಳನ್ನ ಬಿಜೆಪಿ ಎಕ್ಸ್ಟೆನ್ಷನ್ ಆಗಿ ಪರಿವರ್ತನೆ ಮಾಡಿದೆ ಅನ್ನೋದು ಇಂಡಿಯಾ ಬಣದ ಆರೋಪ. ಇದಕ್ಕೆ ಪುಷ್ಟಿ ನೀಡುವಂತೆ ತನಿಖಾ ಸಂಸ್ಥೆಗಳ ಕಾರ್ಯವೈಖರಿ ಕೂಡ ಇದೆ. ಪ್ರಪಂಚದ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶದಲ್ಲಿ ನಿಜವಾಗಿಯೂ ಪ್ರಜಾಪ್ರಭುತ್ವ ಅನ್ನೋದು ಉಳಿದಿದೆಯಾ? ನರೇಂದ್ರ ಮೋದಿ ಮತ್ತು ಅಮಿತ್ ಶಾಗೆ ಸೋಲಿನ ಭಯ ಕಾಡ್ತಾ ಇದೆಯಾ? ಅಥವಾ ಸೋತ್ರೇನಾದ್ರೂ ಮುಂದಿನ ಪರಿಣಾಮದ ಬಗ್ಗೆ ಭಯ ಆಗ್ತಾ ಇದೆಯಾ? ಚುನಾವಣಾ ಬಾಂಡ್ ಬಗ್ಗೆ ಆತಂಕ ಎದುರಾಗಿದೆಯಾ? ಅಧಿಕಾರ ಏನಾದ್ರೂ ಹೋದ್ರೆ ತಮ್ಮ ಸ್ಥಿತಿಯನ್ನ ನೆನೆದು ಅವರಿಗೆ ಆತಂಕ ಆಗ್ತಾ ಇದೆಯಾ? ಜಾರ್ಖಂಡ್ ಮುಖ್ಯಮಂತ್ರಿಯನ್ನ ಬಂಧಿಸಿದ್ದಾರೆ, ಬಿಆರ್ಎಸ್ ಪಕ್ಷದ ನಾಯಕಿಯನ್ನು ಬಂಧಿಸಿದ್ದಾರೆ. ಜಿದ್ದಿಗೆ ಬಿದ್ದವರಂತೆ ವಿಪಕ್ಷವನ್ನ ಹಣಿತಾ ಇರುವ ರೀತಿಯನ್ನ ನೋಡ್ತಾ ಇದ್ರೆ ಈ ಎಲ್ಲ ಅನುಮಾನಗಳು ಕೂಡ ಕಾಡತ್ತೆ. ಇನ್ನು ದೇಶದಲ್ಲಿ ಬಹು ಚರ್ಚಿತ ಚುನಾವಣಾ ಬಾಂಡ್ ವಿವರ ಸಲ್ಲಿಕೆಗೆ ಒಂದಲ್ಲ ಒಂದು ಸಬೂಬನ್ನ ಹೇಳ್ಕೊಂಡು ಕೋರ್ಟ್ ಮುಂದೆ ಬರ್ತಾ ಇದ್ದ ಎಸ್ಬಿಐಗೆ ಕೋರ್ಟ್ ಬೆವರಳಿಸಿದ ಮೇಲೆ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಯೂನಿಕ್ ನಂಬರ್ ಸೇರಿದಂತೆ ಸಂಪೂರ್ಣ ಮಾಹಿತಿಯನ್ನ ಚುನಾವಣಾ ಆಯೋಗಕ್ಕೆ ಎಸ್ಬಿಐ ಕೊಟ್ಟಿದ್ದು, ಅದನ್ನ ಆಯೋಗ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿದೆ. ಚುನಾವಣಾ ಬಾಂಡ್ಗಳನ್ನ ಖರೀದಿ ಮಾಡಿದ ಹದಿನೈದು ದಿನದ ಒಳಗೆ ಅದನ್ನ ನಗದೀಕರಿಸಬೇಕು. ಆದ್ರೆ ಅವಧಿ ಮೀರಿದ ಕೋಟ್ಯಾಂತರ ರೂಪಾಯಿಗಳ ಬಾಂಡ್ಗಳನ್ನ ಬಿಜೆಪಿ ತನ್ನ ಪ್ರಭಾವ ಬಳಸಿ ನಗದೀಕರಿಸಿಕೊಂಡಿದೆ. ಇದರಲ್ಲಿ ದಿವಂಗತ ವಿತ್ತ ಸಚಿವ ಅರುಣ್ ಜೇಟ್ಲಿ ಸೇರಿದಂತೆ ಎಸ್ಬಿಐನ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಈ ಪ್ರಕರಣದ ವಿಚಾರಣೆಯನ್ನು ನಡೆಸಿದ್ದ ಅಂದ್ರೆ ಚುನಾವಣಾ ಬಾಂಡ್ ಪ್ರಕರಣದ ವಿಚಾರಣೆ ನಡೆಸಿದ್ದ ಸುಪ್ರೀಂ ಕೋರ್ಟ್ ತೀರ್ಪನ್ನ ಕಾಯ್ದಿರಿಸಿತ್ತು. ಈ ತೀರ್ಪು ಕಾಯ್ದಿರಿಸಿದ ನಂತರ ಸಾವಿರದ ಐನೂರ ಎಪ್ಪತ್ತೇಳು ಕೋಟಿ ರೂಪಾಯಿಗಳ ಬಾಂಡ್ ಮಾರಾಟ ಆಗಿದೆ. ಬಾಂಡ್ಗಳ ಯೂನಿಕ್ ನಂಬರ್ ಅನ್ನ ಆಧರಿಸಿ ಇನ್ನೂ ಮಾಹಿತಿ ಕಲೆ ಹಾಕುವ ಪ್ರಕ್ರಿಯೆ ನಡೀತಾ ಇದೆ. ಅಬಕಾರಿ ನೀತಿ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳನ್ನ ಬಂಧಿಸೋ ಇಡಿ ಚುನಾವಣಾ ಬಾಂಡ್ ಪ್ರಕರಣದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಅಕ್ರಮ ನಡೆದರೂ ಕೂಡ ಪ್ರಕರಣವನ್ನೇ ದಾಖಲಿಸಲ್ಲ, ವಿಚಾರಣೆನೂ ಇಲ್ಲ. ಇದೆಂತ ಪಕ್ಷಪಾತಿ ಧೋರಣೆ? ಲಂಚದ ರೂಪದಲ್ಲಿ, ಕಿಕ್ ಬ್ಯಾಕ್ ರೂಪದಲ್ಲಿ ತನಿಖಾ ಸಂಸ್ಥೆಗಳನ್ನ ಬಿಟ್ಟು ಬೆದರಿಸಿ ದರೋಡೆ ಮಾಡಲಾಗ್ತಿದೆ. ಇಷ್ಟಾದ್ರೂ ಕೂಡ ಏನೂ ಕ್ರಮ ಇಲ್ಲದೆ ಬಿಜೆಪಿ ಈಗಲೂ ಅನೈತಿಕ ಮಾರ್ಗದಲ್ಲಿ ವಿಪಕ್ಷಗಳನ್ನ ಕಟ್ ಹಾಕಿ ಚುನಾವಣೆಯನ್ನ ಗೆಲ್ಲೋಕ್ ಹೊರಟಿದೆ. ಪ್ರಜಾಪ್ರಭುತ್ವ ನಿಜವಾಗಿಯೂ ಅಪಾಯದಲ್ಲಿದೆ. ಈ ದೇಶವನ್ನ ರಕ್ಷಣೆ ಮಾಡಲೇಬೇಕಿದೆ. ಅದಕ್ಕೊಂದು ಅವಕಾಶ ಕೆಲವೇ ದಿನದಲ್ಲಿ ಸಿಗ್ತಾ ಇದೆ. ಯೋಚನೆ ಮಾಡಿ, ಚಿಂತನೆ ಮಾಡಿ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳಾಗಿತ್ತು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.